ಮಾವನಿಲ್ಲ, ನೀವೊಬ್ಬರೇ ಬರ್ತಾ ಇದ್ದೀರಾ?
ಏ ಸಿಂಚು ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಬಾ ಅಂತಂದ್ಲು. ಅದಕ್ಕೆ ಇವನು ಶಿವನ್ ಸಿಕ್ಕಿದ್ನ, ಹಂಗೆ ಹೋದ್ರು.
ಏನಕ್ಕ?
ಅದೇನಕ್ಕೋ ನಂಗೆ ತಿಳಿದು.
ಅಮ್ಮ, ನಾವು ಚಾಮಿ ಕಪೂರ ಮಾಡಕ್ಕೆ ಬನ್ನಿ ನಾವು.
ಚಾಮಿಗೆ ಪೂಜೆ ಮಾಡ್ದ ಮೊನ್ನೆ?
ಹ್ಞೂ ಅಮ್ಮ, ಚಾಮಿ ಕಪಲಪ್ಪ ಚಾಮಿ ಕಪಲಪ್ಪ ಅಂತ.
ಹ್ಞೂ, ಕಾಪಾಡ್ತಾನೆ ಬಿಡಮ್ಮ.
ಸಾವಿತ್ರಿ, ನಾನು ಇವಾಗ ದೇವಸ್ಥಾನಕ್ಕೆ ಹೋಗಿದ್ನಲ್ಲ.
ಹ್ಞೂ.
ದೇವರು ನಾಗಪ್ಪನ ತಲೆ ಮೇಲೆ ಅದೇನೋ ತಿರುಗ್ತಾನೆ ಇದೆ, ತಿರುಗ್ತಾನೆ ಇದೆ, ತಿರುಗ್ತಾನೆ ಇದೆ. ಹ್ಞೂ, ಏನು ತಣ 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 ಅಂತದೆ.
ಏನು?
ಏನೋ ತಿಳಿದು ಅದಷ್ಟು ಕತೆ ಬಂದ್ಬಿಟ್ಟದೆ. ಏನು ತಣ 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 ಅಂತದೆ. ಹೋಗು, ನಾವು ಅಪ್ಪನ ಕೇಳಿದ್ರೆ ಸುಮ್ಮನೆ ಇರು ನೀನು, ಯಾರಿಗೂ ಹೇಳ್ಬೇಡ ಅಂತ ಹೇಳ್ಬಿಟ್ನ.
ಮಗ, ಯಾರಿಗೂ ಹೇಳ್ಬೇಡ. ಮಾವ ನಂಗೆ ಹೇಳೋನಂತಂದ್ರೆ ಆ ವಿಷಯನ ಗುಟ್ಟಾಗಿ ಇಟ್ಕೊಬೇಕು. ಯಾರಿಗೂ ಹೇಳ್ಬೇಡ ನೀನು.
ಇಂದ ಬ್ಯಾಗು.
ನೀನು ಯಾರ ಹತ್ರ ಏನು ಮಾತಾಡ್ಬೇಡ ಮವ, ನಿನ್ನ ಬಾಯಿ ಸುಮ್ಮನೆ ಇರಲ್ಲ.
ಏ ಇಲ್ಲ ಹೋಗು. ಓ ಅಯ್ಯೋ, ಇದ್ಯಾವ ನೀವು ನಿಂಗೆ ನಿಂತವನೆ? ಲೈ, ಯಾರ ನೀನು?
ನಾವು ಅಣ್ಣ, ಈ ಮನೆಗೆ ಬಾಡಿಗೆ ಅವರಲ್ಲ, ನಾವು ಅಪ್ಪನು ನಮ್ಮಮ್ಮನ.
ಓಹೋ, ಶಾಂತಮ್ಮನು ಶರಣಪ್ಪನ ಮಗನಾ?
ಹ್ಞೂ ನಾವು.
ಅಲ್ಲ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ್ನ ಸಾಕ್ಲಾರ್ದಿರಾ ಇದೇನಾ ಇದು? ಯಾ ಇಲ್ಲಿ ತಂದು ಬಿಟ್ಟಿದ್ದೀರಿ?
ಏ ಏನು ಮಾಡೋದಣ್ಣ, ನಾವು ಈ ಊರವರೆಲ್ಲ, ನಮ್ಮ ಜಮೀನು ಜತ್ರ ಏನೂ ಇಲ್ಲ, ಪ್ಯಾಟಿಗ್ಲಾಗ ಜೀವನ ಮಾಡೋದು ಕಷ್ಟ. ಹ್ಞೂ, ನಾನು ನಮ್ಮನ್ನು ಅವಳಿ ಜೋಳಿ ಮಕ್ಕಳು. ನಮ್ಮನ್ನು ಅಲ್ಲೇ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ತಾನೆ.
ಹಾಂ.
ಒಂದು ಚಿಕ್ಕದಾಗಿ ಇಬ್ಬರಿಗಾಗಷ್ಟು ರೂಮ್ ಮಾಡ್ಕೊಂಡು ಅಲ್ಲಿದ್ದೀರಿ.
ಓ ಹೌದಾ, ಎಲ್ಲ ನೋಡ್ಕೊಂಡು ಬಿಡು. ಅದೇನು ಮುಂದೆ ಮುಂದಕ್ಕೆ ಬರ್ತಾ ಇದೆಯಾ?
ನೋವು ಬಣ ಇಲ್ಲಿ, ನಿನಗೊಂದು ಮಾತಾಡ್ತೀನಿ.
ಲೇ, ಅದೇನೋ ದೂರದಿಂದ ನೀ ಹೇಳಲೇ, ನಾನು ಹತ್ರಕ್ಕೆಲ್ಲ ಬರಲ್ಲಪ್ಪ.
ನೋವು ಅದೇನೋ ದೇವ್ರ ಮೇಲೆ ಅದೇನೋ ತಿರುಗ್ತದೆ ಅಂತಲ್ಲ, ಏನಣ್ಣ ಅದು?
ಏನೋಪ್ಪ, ಹ್ಞೂ ನಂಗೂ ತಿಳಿದು. ತಿರುಗುತ್ತಾನೆ ಅದೇ, ತಿರುಗುತ್ತಾನೆ ಅದೇ, ತಿರುಗ್ತಾನೆ ಅದೇ. ಹ್ಞೂ, ತಣ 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 ಅಂತದ್ಲೆ. ನಮ್ದು ನಾಗರಾವ್ದ ವಿಗ್ರಹ ಮಾಡಿಸಿದ್ರೆ ಐತಲ್ಲ ನಾಗರಾವ್ದ ದೊಡ್ಡದು, ಅದ್ರ ಮೇಲೆ ಬೆಳೆದು ಬಿಟ್ಟದ ನೋಡ ಇದು. ತಣ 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 ಅಂತದೆ.
ಅದ್ರ ಮೇಲೆ ಬೆಳೆದು ಬಿಟ್ಟದೆ.
ಹ್ಞೂ ಅಂತೀನಿ, ಇದಕ್ಕಿದ್ದಂಗೆ ಬೆಳ್ಕೊಂಬಿಟ್ಟದೆ.
ನೋಡು ಅಣ್ಣ, ನಾನು ಒಂದೇ ಒಂದು ಸತಿ ಅಲ್ಲಿ ಕರ್ಕೊಂಡೋಗೋಣ, ಅದು ಹೆಂಗೆ ಬೆಳ್ತದೆ ಅಂತ ನಾನು ನೋಡ್ತೀನಿ.
ಈ ಸದ್ಯಕ್ಕಾಗಲ್ಲ, ಇನ್ನೊಂದ್ಸತಿ. ಹ್ಞೂ, ನಮ್ಮ ಅಪ್ಪನ ಹತ್ರ ಬೀಗ ಇರೋದು, ದೇವಸ್ಥಾನ ಬೀಗ. ನಮ್ಮ ಅಪ್ಪನ ಯಾರಿಗೂ ಕೊಡಲ್ಲ, ನಮ್ಮ ಅಪ್ಪನ ಯಾರನ್ನೂ ನಂಬಲ್ಲ.
ಅಲ್ಲಣ್ಣ, ದೇವಸ್ಥಾನ ಕಟ್ಸ್ಬಿಟ್ಟು ನೀವು ಪೂಜೆಗೆ ಮಾಡ್ತೀರಾ, ಬೀಗ ಹಾಕೊಂಡಿದ್ರೆ ಹೆಂಗಣ್ಣ?
ನಮ್ ಕೇಳಿದ್ರೆ ಯಾರ ನಾವು ಒಬ್ರ ಜೊತೆಗೆ ಹೋಗಿ ಪೂಜೆ ಮಾಡ್ಕೊಡ್ತೀರಿ. ಹ್ಞೂ, ಸುಮ್ಮನೆ ನಮ್ಮ ಅಪ್ಪನ ಬೀಗ ಕೊಡಲ್ಲ, ನಮ್ಮ ಅಪ್ಪನ ಬಲು ಬುದ್ಧಿ. ಹ್ಞೂ, ಕೊಡಲ್ಲ ಕೊಡಲ್ಲ, ಯಾರನ್ನೂ ನಂಬಲ್ಲ ನಮ್ಮ ಅಪ್ಪನ.
ಅದೇಂಗಣ್ಣ ವ್ಯವಹಾರಗಳೆಲ್ಲ ಹೆಂಗೆ?
ಏ, ನಮ್ಮ ಅಪ್ಪನಿಗೆ ನೀವು ವಯಸ್ಸಿನಾಗ ವ್ಯವಹಾರ ಬೇಕಾ?
ಹಂಗಂದ್ರೆ?
ಲೇ, ಯಾವ ವ್ಯವಹಾರ ಕೇಳ್ತಾ ಇದೀಯ ನೀನು?
ಬೋಲಿದೆಯಣ್ಣ ನೀನು? ನೋವು ಮನೆಗಿನ ವ್ಯವಹಾರ ಎಲ್ಲ ಯಾರು ನೋಡ್ಕೊಳೋದು?
ನಮ್ಮ ಅಪ್ಪನಲ್ಲಿ? ಹ್ಞೂ, ನಮ್ಮ ಅಪ್ಪನೇ ನೋಡ್ಕೊಳೋದು.
ಹಾಗಾದ್ರೆ ಇವಾಗ ನಾನು ದೇವಸ್ಥಾನ ಕರ್ಕೊಂಡೋಗಲ್ಲಣ್ಣ? ಓ, ಕರ್ಕೊಂಡೋಗೋಣ. ನಾನು ದೇವ್ರ ಹತ್ರ ಏನೋ ಕೇಳಬೇಕು.
ಅದೇನು ಕೇಳ್ಬೇಕಂತ ಫಸ್ಟು ನಂಗೆ ಕೇಳು, ಆಮೇಲೆ ನಾನು ದೇವ್ರು ಕೇಳ್ತೀನಿ.
ಏನೂ ಇಲ್ಲಣ್ಣ, ಏನೋ ಬರ್ತಾನ, ಎಷ್ಟು ದುಡಿದ್ರು ಕಾಸು ಕೈಯಾಗ ಏನಿಲ್ತಾ ಇಲ್ಲ. ಅದಕ್ಕೆ ಒಂದ್ಸತಿ ಕರ್ಕೊಂಡೋಗೋಣ ನನ್ನನ್ನ. ಅಣ್ಣ, ಅದೇನೋ ತಿರುಗ್ತಾ ಇದಂತಲ್ಲ, ಅದು ನೋಡ್ಬೇಕಂತ ಆಸೆ ಅಲ್ಲ ನನಂಕ.
ಕರ್ಕೊಂಡೋಗ್ತೀನಿ ಬಿಡಲೇ.
ನಾಳೆ ಕರ್ಕೊಂಡು ಹೋಗ್ತೀಯಾ?
ಹ್ಞೂ, ನಾನು ಕರ್ಕೊಂಡೋಗ್ತೀನಿ ಬಿಡ.
ಹ್ಞೂ, ಮಂಗಳಾರತಿಗೆ ಒಂದು 50 ರೂಪಾಯಿ ಹಾಕ್ತೀನಿ ಬಿಡೋಣ ದಕ್ಷಿಣೆ.
50 ರೂಪಾಯಿಗೆ ಏನೋ ಬರ್ತದೆ? ಹಾಕ ಒಂದು 500 ಸಾವಿರ. ಹಾಂ.
ನೋ, ಈ ಸದ್ಯಕ್ಕೆ 50 ರೂಪಾಯಿ ಹಾಕ್ತೀನಿ. ದೇವ್ರು ಒಳ್ಳೇದು ಮಾಡಿದ್ರೆ 500 ಸಾವಿರ ಹಾಕೊಂಡು ಬಿಡೋಣ.
ಓ ಹಂಗೆ ಹಂಗೆ, ಹ್ಞೂ ಸರಿ ಆಯಿತು, ನಾನು ಬರ್ತೀನಿ.
ಇವರೇನು ಇಷ್ಟೊಂದು ಸಾಹುಕಾರರು? ಹಾಂ, ಅಲ್ಲ, ನಾಗರಾವ್ ಮೇಲೆ ಅದೇನೋ ತಿರುಗ್ತಾ ಇದೆ ಅಂತಂದರೆ ನಾವು ಟಿವಿಗಳಾಗ ಬುಕ್ಗಳಾಗ ಎಲ್ಲ ಓದಿದ್ರಿ ಅದು ನಾಗಮಣಿ ಅಂತ. ಅದೇನು ನಾವು ತಿರುಗ್ತಾ ಇರ್ಬೋದಾ? ಈ ಅಣ್ಣನ ನೈಸ್ ಮಾಡಿ ಕರ್ಕೊಂಡು ಹೋಗ್ಬೇಕು ನೋಡು. ಕರ್ಕೊಂಡು ಹೋಗಿ ನೋಡೇಬೇಕು. ನಾಳೆ ಗಾರ್ಮೆಂಟ್ಸ್ ಓನಲ್ಲ, ಹೋಗಿ ನೋಡ್ತೀನಿ. ಮಾತಾಡು, ಯಾಕೋ ಸುಮ್ಮನೆ ನಿಂತಿದ್ಯಾ? ಎಷ್ಟು ದಿವಸದಿಂದ ಈ ಕೆಲಸ ಮಾಡ್ತಾ ಇದೀಯಾ ನೀನು? ಹಾಂ? ಇಲ್ಲ ಮೇಡಮ್, ಯಾರೋ ಕೊಟ್ಟಿದ್ದು ನಾನು ತೊಗೊಂಬಂದು ಮಾಡ್ತಾ ಇರೋದು. ಬರ್ತಾರಿರು, ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಓನರು ಬರ್ತಾರಿರು. ಶಿವ, ಅಪ್ಪನ್ ಬಂದಿಲ್ಲ?
ಬರ್ತಾವ್ರೆ ಬರ್ತಾವ್ರೆ. ಯಾಕಮ್ಮ ಸಿಂಚು, ಬಿರಿನ್ ಬಾ ಅಂತಂದೆ?
ಅಪ್ಪ, ಇವನು ಯಾರು ನಮ್ಮ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಯಿಂದ ಬಟ್ಟೆ ಜಾಸ್ತಿ ಜಾಸ್ತಿ ತಂದು ಇಲ್ಲಿ ಮಾರ್ತಾವನಲ್ಲ? ಹಾಂ?
ಹೌದಾ?
ಏ ತಿರುಗು ಆ ಕಡೆ ತಿರುಗುವ. ನೋಡ್ ಶಿವ, ಇವನೇನು ಕೆಲಸ ಮಾಡ್ತಾ ಇದ್ನೇನೋ?
ಹ್ಞೂ, ಇವ್ನು ನಮ್ಮ ಫ್ಯಾಕ್ಟ್ರಿನಾಗ ಕೆಲಸ ಮಾಡ್ತಾ ಇದ್ನಲ್ಲ. ಲೈ ಲೈ, ಇದ್ಯಾಕೋ ಹಿಂಗೆ ಮಾಡ್ಬಿಟ್ಟಿದ್ಯಾ? ಇವನ ಹೆಸರು ಏನೋ ಅದೆಲ್ಲ.
ವೀರೇಶ್ನಂತೆ.
ಹ್ಞೂ, ಕರೆಕ್ಟ್ ಕರೆಕ್ಟು. ಅಲ್ಲ, ಯಾಕೋ ನಮ್ಮ ಫ್ಯಾಕ್ಟ್ರಿ ಬಟ್ಟೆಗಳು ತಗೊಂಬಂದು ಇಲ್ಲಿ ಮಾರ್ತಾ ಇದೀಯಾ ನೀನು? ಏನೋ ಬಂದಿರೋದು ನಿಂಕ? ಹಾಂ? ಅಲ್ಲಪ್ಪ, ಏನು ಈ ಕೆಲಸ ಮಾಡ್ತಾ ಇದೀಯ ನೀನು? ಹಾಂ, ಯಾಕೆ ಬಟ್ಟೆ ತಂದು ಮಾರ್ತಾ ಇದೀಯಾ?
ನಂಗೆ ನೀವು ಕೊಡೋ ಸಂಬಳ ಸಾಲಲ್ಲ, ಅದಕ್ಕೆ ನನಗೆ ಕೆಲಸ ಮಾಡಿದೆ.
ಇವನೇನು ಸಿಕ್ಕದ್ನಮ್ಮ?
ನಮ್ಮ PC ಅವರೆಲ್ಲ ಅಶೋಕ್ ಅವರು ಕಾಫಿನ ಏನೋ ಕುಡಿಯೋಕೆ ಹೋಗಿದ್ರಂತೆ. ಬಟ್ಟೆ ಅಂಗಡಿವನು ಇವನು ಜಗಳ ಮಾಡ್ತಾ ಇದ್ರಂತೆ. ಅವನೇನೋ ಕಡಿಮೆ ದುಡ್ಡು ಕೊಡ್ತೀನಿ ಅಂದಿದ್ದಂತೆ, ಇವನು ಜಾಸ್ತಿ ಬೇಕು ಅಂತ ಅಂದ್ಬಿಟ್ಟು ಒಬ್ರಿಗೊಬ್ರು ಜಗಳ ಮಾಡ್ಕೊತಾ ಇದ್ರೆ ನಮ್ಮ PC ಹೋಗಿ ಕೇಳಿದ್ದಕ್ಕೆ ಅವ್ನು ಬಟ್ಟೆ ಅಂಗಡಿ ಅವನು ಹೇಳ್ದಂತೆ, ಇವನು ಎಲ್ಲಿಂದನೋ ಕಳ್ತನ ಮಾಡ್ಕೊಂಬಂದು ಬಟ್ಟೆ ನನಗೆ ಕೊಡ್ತಾನೆ, ಅದ್ರೊಳಗೆ ದುಡ್ಡು ಜಾಸ್ತಿ ಕೊಡ್ತಾನೆ ಅಂತ ಹೇಳದಂತೆ. ಅದಕ್ಕೆ PC ಇಲ್ಲಿ ಕರ್ಕೊಂಬಂದು ಕೇಳಿದ್ರೆ ಶಿವ ಗಾರ್ಮೆಂಟ್ಸ್ ಅಂತ ಹೇಳ್ದ. ಅದು ನಮ್ಮದೇ ಅಲ್ಲ, ಅದಕ್ಕೆ ಫೋನ್ ಮಾಡಿದ್ದಪ್ಪ.
ಅಲ್ಲಪ್ಪ, ನಾವು ತಿಂಗಳು ತಿಂಗಳು ಸಂಬಳ ಕೊಡ್ತಾ ಇದ್ದೀರಲ್ಲ, ಹಾಂ?
ಅಲ್ಲ, ಫ್ಯಾಕ್ಟ್ರಿಯಲ್ಲಿ ಯಾರು ನೋಡ್ಕೊಳ್ಳೋರಿಲ್ವಾ?
ರುದ್ರನ ಒಬ್ಬನಮ್ಮ ಎರಡು ಫ್ಯಾಕ್ಟ್ರಿನ ಎಷ್ಟು ಅಂತ ನೋಡ್ಕೊಂತಾನಮ್ಮ ಅವನು, ಎಷ್ಟಂತ ನೋಡ್ಕೊಂತಾನೆ ಹೇಳುವ.
ಅಲ್ಲ ಶಿವ, ನೀನೊಂದು ರುದ್ರನೊಂದು ನೋಡ್ಕೊಳಕ್ಕಾಗಲ್ಲ. ಏನ್ ಕೆಲಸ ಮಾಡ್ತೀರಾ ನೀವು?
ತೋಟ ನೋಡ್ಕೊಬೇಕಲ್ಲಕ್ಕ.
ಅಲ್ಲ, ಚಿಕ್ಕಣ್ಣ ದೊಡ್ಡವನು ತೋಟ ನೋಡ್ಕೊಳಲ್ಲ ಅಂತ ಹೇಳ್ತಾರಾ? ಇಬ್ರು ಹೋಗಿ ಮೇಂಟೈನ್ ಮಾಡೋಕ್ಕಾಗಲ್ಲ? ಒಬ್ರಿರೋದಕ್ಕೆ ನೋಡಿ ಈ ಆಟ ಆಡೋದು ಇವರು. ಎರಡು ಕಡೆ ಒಬ್ಬನ ಎಷ್ಟಂತ ತೂಗ್ತಾನೆ, ಏನು ಅರ್ಥ ಆಗಲ್ಲ ನಿಂಗೆ ಶಿವ?
ಅಲ್ಲಪ್ಪ, ಎಂಥ ನಂಬಿಕೆ ದ್ರೋಹದ ಕೆಲಸ ಮಾಡ್ತಾ ಇದೀಯ ನೀನು? ಎಷ್ಟು ದಿನದಿಂದ ಈ ಕೆಲಸ ಮಾಡ್ತಾ ಇದೀಯಾ? ಹಾಂ, ನಮ್ಮ ಫ್ಯಾಕ್ಟ್ರಿ ಬಟ್ಟೆನ ನೀನು ಕಳ್ತನ ಮಾಡ್ತಾ ಇದೀಯ ಅಂದರೆ ನಂಬೋ ಮಾತಾ? ಅಯ್ಯೋ, ಏನು ಜನನಪ್ಪ ನೀವು. ಕರೆಕ್ಟಾಗಿ ತಿಂಗಳು ತಿಂಗಳು ಸಂಬಳ ಕೊಡ್ತೀರಿ, ಹಬ್ಬಗಳು ಬಂದಾಗ ಬೋನಸ್ ಕೊಡ್ತೀರಿ, ಕಷ್ಟ ಅಂತಂದರೆ ಕಾಸು ಕೊಡ್ತೀರಿ. ಇನ್ನೂ ಎಂಥ ಕೆಲಸನಪ್ಪ? ಇನ್ನೂ ಎಷ್ಟು ಸಹಾಯ ಮಾಡಬೇಕು? ಇಂಥ ನಂಬಿಕೆ ದ್ರೋಹ ಕೆಲಸ ಮಾಡಬಾರ್ದು. ಏಯ್, ಎಷ್ಟು ದಿನದಿಂದ ತಂದು ಬಟ್ಟೆ ಮಾರ್ತಾ ಇದೀಯಾ? ಮಾತಾಡುವ.
2 ವರ್ಷದಿಂದ.
ಅಯ್ಯೋ ಭಗವಂತ, 2 ವರ್ಷದಿಂದ ನಮ್ಮ ಫ್ಯಾಕ್ಟ್ರಿ ಬಟ್ಟೆ ತಗೊಂಬಂದು ಬೇರೆಯವ್ರಿಗೆ ಮಾರ್ತಾ ಇದೀಯ ನೀನು?
ಶಿವ, ತೋಟದ ಕತೆ ಬಿಡು ಆಯ್ತಾ? ಫಸ್ಟ್ ಫ್ಯಾಕ್ಟ್ರಿ ಕಡೆ ಗಮನ ಕೊಡು.
ಅಪ್ಪ, ಏನು ಮಾಡೋದು ಇವನ್ನ? ಹಾಂ.
ಏನು ಮಾಡೋದು ಅಂತ ಕೇಳ್ತಾ ಇದ್ದಿಲ್ಲಕ್ಕ, ಒದ್ದು ಒಳಗಾಕಕ್ಕ.
ಸಿಂಚು, ಹ್ಞೂ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬೇಡಮ್ಮ.
ಏನು ಹೇಳ್ರಪ್ಪ, ಪರವಾಗಿಲ್ಲ.
ಮನುಷ್ಯನಿಗೆ ಹೊಟ್ಟೆ ಹಸು ಅನ್ನೋದು ಮಾಡಬಾರ್ದು ಕೆಲಸ ಎಲ್ಲ ಮಾಡಿಸ್ಬಿಟ್ಟೈತಮ್ಮ. ಬಿಟ್ಬಿಡಮ್ಮ, ನಮ್ಮದೇ ತಾನೇ ಲಾಸ್ ಆಗೋದು. ಆಗಲಿ ಬಿಟ್ಬಿಡು. ಇನ್ನು ಮೇಲೆ ನೋಡಪ್ಪ, ನಿನ್ನ ಹೆಸರೇನೋ ನನಗೆ ತಿಳಿದು. ನಮ್ಮ ಫ್ಯಾಕ್ಟ್ರಿ ಕಡೆ ಏನಾದರೂ ತಲೆ ಹಾಕಿ ಮಲಗಿದೀಯ ಅಂತಂದರೆ ನಾನು ಸುಮ್ಮನೆ ಇರಲ್ಲ ನೋಡು. ಈ ಸತಿ ಬಿಡ್ತಾ ಇದ್ದೀನಿ. ಶಿವ, ಇವನ ಮಕ ಚೆನ್ನಾಗಿ ಜ್ಞಾಪಕ ಇಕ್ಕ ನೀನು. ತಿರ್ಗಿ ಏನ ಕೆಲ್ಸಕ್ಕೆ ಬಂದು ಸೇರ್ಕೊಂಡಾನು.
ಓ, ತಿರುಗಿ ಬರ್ತಾನೇನಪ್ಪ ನಮ್ಮ ಫ್ಯಾಕ್ಟ್ರಿ ಕಡೆ ಇವನು? ಹಾಂ, ಯಾವ ಕಾಲಕ್ಕೆ ಬರ್ಬೇಕು ಇವನು?
ಬಿಟ್ಬಿಡಮ್ಮ, ಬಿಟ್ಬಿಡು, ಎಲ್ಲ ಬದುಕೊಂಡು ಬಿಟ್ಬಿಡಮ್ಮ.
ಏಯ್ ಹೋಗ ಹೋಗೋ, ನಂಗೆ ಗೊತ್ತಿತ್ತು ನೀವು ಹಿಂಗೆ ಮಾಡ್ತೀರಾ ಅಂತ.
ಏನು ಮಾಡೋಕ್ಕಾಗ್ತದಮ್ಮ, ಕಷ್ಟ ಅನ್ನೋದು ದೊಡ್ಡದು. ಹಾಂ, ಏನು ಮಾಡೋಕ್ಕಾಗಲ್ಲ. ಅವ್ನಿಗೆ ಎಷ್ಟು ಕಷ್ಟ ಆಯಿತೋ ಏನೋ, ಅಷ್ಟು ಕಷ್ಟ ಇರೋದಕ್ಕೆ ತಾನೇ ಅವನು ಕಳ್ತನ ಮಾಡಿತ್ತು. ನಾವು ಅರ್ಥ ಮಾಡ್ಕೊಬೇಕು. ಎಲ್ಲಾದರೂ ಹೋಗ್ಲಿ ಬಿಡಮ್ಮ, ಬದುಕೊಂಡ್ಲಿ ಬಿಡಮ್ಮ.
ಸರೋಜತ್ಗೆ ಸಿಕ್ಕಿದ್ಲಂತಲ್ಲಪ್ಪ?
ಹ್ಞೂನಮ್ಮ, ಚೆನ್ನಾಗವಳೆ.
ಶಿವ, ಸಂಧ್ಯಾ ಹೆಂಗೋಳು?
ಚೆನ್ನಾಗೊಳಕ್ಕ.
ನಿಮ್ಮ ಅತ್ತೆ ವಿಶ್ವಪ್ಪನು ಎಲ್ಲ ಚೆನ್ನಾಗವ್ರಮ್ಮ?
ಹ್ಞೂನಪ್ಪ.
ಮಗು ಸ್ಕೂಲ್ಗೆ ಹೋಗ್ತಾವನಲ್ಲ?
ಹ್ಞೂ, ಓದ್ತಾವನೆ. ಅಜ್ಜಿ ಫೇವ್ರೇಟ್ ಆಗ್ಬಿಟ್ಟವನೆ ಇವಾಗ. ಹ್ಞೂ, ನಮ್ಮ ಹತ್ರ ಬರಲ್ಲ, ಅಜ್ಜಿ ಅಜ್ಜಿ ಅಂತ ಆಯಮ್ಮನಿಂದನೇ ಇರ್ತಾನೆ.
ಹೆಂಗೋ ಚೆನ್ನಾಗಿದ್ರೆ ಅಷ್ಟೇ ಸಾಕಮ್ಮ ಸಿಂಚು.
ಹ್ಞೂ ಅಪ್ಪ, ಚೆನ್ನಾಗೇ ಇದ್ದೀವಿ. ವಿಶ್ವ ಡ್ಯೂಟಿಗೆ ಹೋಗ್ತಾನೆ, ನಾನು ಇಲ್ಲಿಗೆ ಬರ್ತೀನಿ. ಮಗುನ ಅತ್ತೆ ನೋಡ್ಕೊಂತಾರೆ.
ಇವಾಗ ಕೆಲಸದವ್ರು ಯಾರೂ ಇಲ್ಲೇನಮ್ಮ?
ಇಲ್ಲಪ್ಪ, ಬರ್ತಾರೆ, ಬಟ್ಟೆ ಒಗ್ಯಕ್ಕೆ ನೆಲ ಒರ್ಸೋಕ್ಕೆ ಬರ್ತಾರೆ, ಅತ್ತೆ ಅಡುಗೆ ಮಾಡ್ಕೊತಾರೆ. ಕೆಲಸದವ್ರು ಇರ್ತೀನಿ ಅಂದರೂ ಬೇಡ ಅಂತಾರೆ, ಅದಕ್ಕೆ ನಾನು ಸುಮ್ಮನೆ ಆಗೋದೆ.
ಹ್ಞೂ ಸರಿ ಅಮ್ಮ, ನಾವು ಬರೋಣ.
ಸರಿ ಆಯಿತು.
ಶಿವ ಹೋಗೋಣಪ್ಪ.
ಹ್ಞೂ ಅಪ್ಪ.
ಹೆಂಗಿದೆ ಶಿವ ಸಂಧ್ಯಾ?
ಚೆನ್ನಾಗೊಳಕ್ಕ.
ಏನು ತೊಂದರೆ ಇಲ್ಲ ತಾನೇ?
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ, ಆರಾಮಾಗಿ ಹೊಂದ್ಕೊಂಡವಳೆ.
ನೀನು ಫಸ್ಟು ಫ್ಯಾಕ್ಟ್ರಿ ಕಡೆ ಗಮನ ಕೊಡು ಆಯಿತಾ? ತೋಟದ ಕೆಲಸ ಏನಿದ್ರು ಚಿಕ್ಕಣ್ಣು ದೊಡ್ಡವನು ನೋಡ್ಕೊಂತಾರೆ. ಫ್ಯಾಕ್ಟ್ರಿ ಕಡೆ ಗಮನ ಕೊಡು, ಲಾಭ ಇರೋ ಹತ್ರ ಕೆಲಸ ಮಾಡಬೇಕು ಶಿವ. ಸುಮ್ಮನೆ ಯಾಕೆ ತೊಂದರೆ ತಗೊಂತೀಯ ನೀನು?
ಸರಿ ಅಕ್ಕ, ನಾಳೆಯಿಂದ ಓದ್ತೀನಿ.
ಹ್ಞೂ ಸರಿ, ರುದ್ರನ್ಗೂ ಈ ಮಾತು ಹೇಳಿರು.
ಹ್ಞೂ ಹೇಳ್ತೀನಕ್ಕ. ಸರಿ, ನಾನು ಇನ್ನು ಓದ್ತೀನಿ.
ಹ್ಞೂ ಹ್ಞೂ ಹೇಳು, ಏನು ಬಂದಿರೋದು?
ಸರೋಜಿ, ಏನು ಸರೋಜಿ ಗುಂಡು ಗುಂಡಿಗೆ ಆಗ್ಬಿಟ್ಟಿದ್ಯಾ? ಎಷ್ಟು ಚೆನ್ನಾಗಿದ್ಯಾ? ಓ, ಮಕ ಏನು ತಣ್ತಣ ಅಂತದೆ. ಅದೇನೋ ಬ್ಯೂಟಿ ಪಾರ್ಲರ್ಗೆಲ್ಲ ಓದ್ತೀಯೇನು ನೀನು? ಓಹೋ, ಎಷ್ಟು ಚೆನ್ನಾಗಿ ಆಗೋಗಿದೆಯಾ. ಊರಾಗಿದ್ದಾಗ ನೋಡಿದ್ರೆ ಹಂಗಿದ್ದೆ, ಇವಾಗ ತಣತಣ ಅಂತ ಇದೆಯಾ?
ಬಾಯ್ ಮುಚ್ಕೊಂಡಿರ್ಬೇಕು.
ಬಾಯಿ ಮುಚ್ಕೊಂಡ್ರೆ ಮಾತಾಡೋದಂಗೆ ಸರೋಜಿ. ಸರೋಜಿ, ಒಂದೆರಡು ದಿವಸ ಇಲ್ಲೇ ಇರ್ತೀನಿ ಸರೋಜಿ ನಾನು.
ಏನಕ್ಕ ಏನಕ್ಕಿರೋದಿಲ್ಲ? ಯಾರನ್ನೂ ಉದ್ಧಾರ ಮಾಡ್ಬೇಕಂತಿರ್ತೀಯ?
ನಿನ್ನೆ ಇನ್ಯಾರು ಉದ್ಧಾರ ಮಲ್ಲೆ?
ಅವಳನ್ನ ಕರ್ಕೊಂಡು ಓಡೋಗ ಹೋಗಿ. ಎಲ್ಲಿತ್ತು ಎಲ್ಲಿತ್ತು ಈ ಪ್ರೀತಿ?
ಅಯ್ಯೋ, ನನ್ನ ಅಣ್ಣನಾಗ ಬರ್ದ್ಬಿಟ್ಟವನೆ ಆ ತಿರುಪತಿ ವೆಂಕಟರಮಣ ಸ್ವಾಮಿ. ನಂಗೂ ಇಬ್ರು ಎಂಟ್ರುಗಳು, ನಿಂಗೂ ಇಬ್ರು ಎಂಟ್ರುಗಳು ಇರಲಿ ಅಂತ ಮದುವೆ ಮಾಡಿಸ್ಬಿಟ್ನು ಸರೋಜಿ. ಏನು ಮಾಡೋಕ್ಕಾಗಲ್ಲ ಸರೋಜಿ, ಬೇಜಾರು ಮಾಡ್ಕೊಂಬೇಡ.
ಇರ್ತೀಯಾ? ಒಂದೆರಡು ದಿವಸ ಇದ್ಬಿಟ್ಟು ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡಬೇಕು.
2 ದಿವಸ ಏನು, ಒಂದು ತಿಂಗಳು ಇರ್ತೀನಿ ಬಿಡುವ. ಹ್ಞೂ, ಏನೋ ನಿಮ್ಮ ಅಮ್ಮನವಳಂತೆ.
ನಮ್ಮಮ್ಮನ ಬೆಳಗ್ಗೆ ಕರ್ಕೊಂಡೋಗಿ ಬಸ್ ಹತ್ತಿದೆ, ಊರ್ಗೆ ಹೊರಟು ಬರ್ತೀನಿ ಅಂತ ಹೋದ್ಲು.
ಆವಕ್ಕ ಇವಕ್ಕ ಬರೀ ಚೆನ್ನಾಗಿದೆ ಸರೋಜಿ ನೀನು. ಹ್ಞೂ.
ಬಾಯಿ ಮುಚ್ಕೊಂಡು ಹೋಗ್ಬೇಕು, ಮಾತಾಡ್ಕೊಡ್ದು. ಏನೋ ಸತ್ತ ಹರಿಶ್ಚಂದ್ರನ್ ಕೊನೆ ತುಂಡು ಅಂತ ಮಾತಾಡಕ್ ಬರ್ತಾನೆ, ಭೂತದ ಬಾಯಿಗೆ ಭಗವದ್ಗೀತೆ ಅಂತ. ನಡಿ ಒಳಕ್ಕೆ.
ನಿಧಾನ ನಿಧಾನ. ಹ್ಞೂ, ಕೂಲಾಗಿರೋ, ಕೋಪ ಮಾಡ್ಕೊಂಬೇಡ.
ನೀನು ಗಿಲೀಟ್ ಮಾತುಗಳೆಲ್ಲ ನನ್ನ ಹತ್ರ ಇಕ್ಕೊಂಬೇಡ, ನಡಿ ಬಾಯಿ ಮುಚ್ಕೊಂಡು ಅಂತ ಹೇಳಿದ್ದು. ಮೇಡಮ್, ಮೇಡಮ್, ಯಾರೋ ಬರ್ತಾವ್ರೆ, ನಡಿ ಒಳಕ್ಕೆ. ಯಾರು? ಯಾಕೋ ನೀನೇಗೆ ಬಂದಿದ್ಯಾ ತಿರುಗಿ? ಮೇಡಮ್, ಅರ್ಜೆಂಟಾಗಿ ನಂಗೊಂದು 2 ಲಕ್ಷ ರೂಪಾಯಿ ದುಡ್ಡು ಬೇಕು ಮೇಡಮ್, ದುಡ್ಡು ಬೇಕೇ ಬೇಕು ಮೇಡಮ್. ಏಯ್, ನಾನು ನಿಂಗೆ 10 ಲಕ್ಷ ರೂಪಾಯಿಗೆ ಸುಪಾರಿ ಕೊಟ್ಟಿದ್ದು ಆಯಿತಾ? 10 ಲಕ್ಷ ರೂಪಾಯಿ ಸೇರಿಸಿದ್ದೀನಿ. ನಿನ್ನ ಹತ್ರ ಯಾವುದೂ ಬಾಕಿ ಕಂಡಿಲ್ಲ ನಾನು. ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡು, ಖಾಲಿ ಮಾಡು. ಮೇಡಮ್, ಇಲ್ಲ ಮೇಡಮ್, ನನಗೆ 10 ಲಕ್ಷ ರೂಪಾಯಿ ಬೇಕೇ ಬೇಕು, ಅರ್ಜೆಂಟು ಬೇಕೇ ಬೇಕು ಮೇಡಮ್. ಇಲ್ಲ, ನನ್ನ ಹತ್ರ 1 ರೂಪಾಯಿ ದುಡ್ಡಿಲ್ಲ. ನಾನು ಆವತ್ತೇ ಹೇಳ್ತೀನಿ, ನಿಂಗೂ ನನಗೂ ಯಾವುದೂ ಬಾಕಿ ಇಲ್ಲ, ಮತ್ತೆ ಬರಬೇಡ ಅಂತ. ಏನಕ್ಕೋ ಬಂದಿದ್ಯಾ ನೀನು? ಏನಕ್ಕೆ ಬಂದಿದ್ಯಾ? ಮೇಡಮ್, ಈ ಸದ್ಯಕ್ಕೆ ನನಗೆ ಕಾಸು ಕೊಡೋರಂದರೆ ನೀವು ಒಬ್ಬರೇ ಇರೋದು. ನನಗೆ 2 ಲಕ್ಷ ರೂಪಾಯಿ ಅರ್ಜೆಂಟು ಬೇಕೇ ಬೇಕು ಮೇಡಮ್, ನೀವು ಕೊಡಲೇಬೇಕು. ಕೊಡಿಲ್ಲ ಅಂದರೆ ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ ಕೊಡಿಲ್ಲ ಅಂದರೆ? ನಡಿ ಆಚೆ. ಕೊಡಿಲ್ಲ ಅಂತಂದರೆ ನೀವೇ ನನಗೆ ಸುಪಾರಿ ಕೊಟ್ಟು ಆ ಹುಡುಗನ್ನ ಕೊಲೆ ಮಾಡಿಸಿದ್ದು ಅಂತ ಹೋಗಿ ಸ್ಟೇಷನಾಗಿ ಹೇಳ್ತೀನಿ ಅಷ್ಟೇ. ಏಯ್, ಇಂಥ ಪರಿಸ್ಥಿತಿ ಬರ್ತೈತೆ ಅಂತಾನೆ ನಾನು ಎಂತೆಂಥ ಪ್ಲಾನುಗಳೆಲ್ಲ ರೆಡಿ ಮಾಡಿಕೊಂಡಿದ್ದೀನಿ. ಓಹೋ, ಅದು ಕತೆ. ಊನು ನೀನು ಚಾಪೆ ಕೆಳಗೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗಡೆ ನುಗ್ತೀನಿ, ಹುಷಾರು. ಮುಂದುವರಿಯುವುದು.